ಓಡೀಲು ದೇವಸ್ಥಾನದಲ್ಲಿ ಮೊನ್ನೆ ರಾತ್ರಿ ಸುಮಾರು ಒಂದು ಒಂದು ಮುಕ್ಕಾಲು ಅನ್ನುವಂಥ ಮಾತನ್ನ ಇಲ್ಲಿ ಭಕ್ತಾದಿಗಳು ಹೇಳ್ತಾ ಇದ್ರು. ಒಂದು ಕಾಣಿಕೆ ಹುಂಡಿ, ಅಭಯನಂದಿ ಮುಂಭಾಗ ಇರುವಂತಹ ಕಾಣಿಕೆ ಹುಂಡಿ ಕಳವಾಗಿತ್ತು. ಇದರ ಬಗ್ಗೆ ಕೆಲವಾರು ಭಕ್ತಾದಿಗಳು ಬೇರೆ ಬೇರೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೀಗ ನಮ್ ಜೊತೆ ಇಲ್ಲಿರುವಂತಹ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ದಿನೇಶ್ ಕೊಂಡೆಮಾರಿದ್ದಾರೆ. ಸರ್, ನಿನ್ನೆ ನಾವಿಲ್ಲಿ ಬಂದ್ವಿ, ಆ ನಿಮ್ಗೂ ಫೋನ್ ಫೋನ್ ಮಾಡಿದ್ವಿ ಇಲ್ಲಿ ಬಂದು, ಆ, ಈ ತರ ಕಳವಾಗಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಬಟ್ ನೀವು ಯಾವ್ದೋ ಬ್ಯುಸಿ ಆಗಿದ್ರಿ, ಬರಕ್ಕಾಗಿಲ್ಲ. ಸೊ ಇವತ್ತು ನಮ್ಗೆ ಸಿಕ್ಕಿದ್ರಿ ನೀವು. ಸೊ ನಿಮ್ಮ ಪ್ರಕಾರ ಈ ಕಳವಿನ ಕುರಿತಾದ ಮಾಹಿತಿ ಆಗಿರ್ಬೋದು, ಸೊ ನಿಮ್ಮ ಗಮನಕ್ಕೆ ಯಾವಾಗ ಬಂತು, ಯಾರು ಕರೆ ಮಾಡಿ ಹೇಳಿದ್ರು, ಆ ನಂತರ ನೀವು ಕ- ತೆಗೆದುಕೊಂಡ ಕ್ರಮಗಳು ಏನು ಅನ್ನೋದು?
ನಾನು ನಿನ್ನೆ ಮಾ ಊರಿನಲ್ಲಿ ಇರಲಿಲ್ಲ, ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ, ನಿನ್ನೆ ಕರೆ ಮಾಡಿ ನನಗೆ ನೀವು ಸಹ ತಿಳಿಸಿದ್ದೀರಿ. ಅದರ ಮೊದಲು ನಮ್ಮ ರಾಜು ಪಡಂಗಡಿಯವರು ಸಮಿತಿಯ ಸದಸ್ಯರು ಇಲ್ಲಿಗೆ ಆಗಮಿಸಿದ್ದರು. ಅವರು ಹೀಗೆ ಅಂತ ಹೇಳಿದರು, ಆ, ಡಬ್ಬಿ ಕಳವಾಗಿದೆ. ಅದಕ್ಕೆ ನಾನು ಸಂಬಂಧಪಟ್ಟ ಇಲಾಖೆಗೆ ಫೋನ್ ಮಾಡಿ ಹೀಗೆ ಆಗಿದೆ ಅಂತೆ ಸರ್, ಆ, ಇದನ್ನು ಸ್ವಲ್ಪ ಗಮನ ಹರಿಸಬೇಕು ಅಂತ ನಾನು ಮನವಿ ಮಾಡಿಕೊಂಡಿದ್ದೇನೆ.
ಹ್ಮ್
ಮತ್ತು ಇವತ್ತು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದೇನೆ. ಆ, ಸೂಕ್ತ ಹಾಂ ಅದನ್ನು
ದಾಖಲಿಸ್ತೀರಾ? ಸೊ ಈವರೆಗೆ ಕೂಡ ನೀವು ಅದ ಕಂಪ್ಲೇಂಟ್ ಕೊಟ್ಟಿಲ್ಲ ಹಾಗಾದ್ರೆ?
ದೂರು ದಾಖಲಿಸಿದ್ದೇನೆ.
ಹ್ಮ್ ಹ್ಮ್
ಅದನ್ನು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಆ, ಕಟ್ಟುನಿಟ್ಟಿನ ಕಾ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅಂತ ನನ್ನ ಮನವಿ.
ಹ್ಮ್ ಓಕೆ, ಇನ್ನೊಂದು ಇಲ್ಲಿ ಮುಖ್ಯವಾಗಿ ಸಿ ಸಿ ಕ್ಯಾಮ್ರಾಗಳಿದೆ. ಆ ಎದುರುಗಡೆ ನಮ್ಗೆ ಎರಡು ಎರಡು ಕಡೆ ಕಾಣಿಸ್ತಾ ಇದೆ. ಸೊ ಇದರ ನೀವು ಅದರ ಕೀ, ಅದರ ಎಲ್ಲ ಜವಾಬ್ದಾರಿ ಇರುವಂತದ್ದು ನಿಮ್ ನಿಮ್ಮ ಕೈಲಿ ಇದೆ.
ಹೌದು.
ಸೊ ಅದರ ಏನಾದ್ರು ಚೆಕ್ ಮಾಡಿದ್ರ ನಿಮ್ಗೆ ಗಮನಕ್ಕೆ ಏನಾದ್ರು ಅದರ ಬಗ್ಗೆ ಸಬೂಬು ಅಥವಾ ಏನಾದ್ರು ಸಿಕ್ತಾ ಅಂತ?
ಇಲ್ಲ, ಹಾಗೂ ಇದು ನೀವು ನಿಮ್ಮ ಮನವಿಯ ಮೇರೆಗೆ ನಾವು ಈಗ C C T V check ಮಾಡಿದ್ದು.
ಹ್ಮ್
ಅದರಲ್ಲಿ ಈಗ ನಿಮಗೆ ಗೊತ್ತುಂಟೆ ಎಷ್ಟು ಯಾರು.
ಅಂದ್ರೆ ನಿಮ್ಮ ಗಮನಕ್ಕೆ ಏನು ಬಂತು ಅನ್ನುವಂಥದ್ದು. ಈಗ ನಮ್ಗೆ ಅದು ಕ್ಯಾಮ್ರಕ್ಕೆ ಸಿಕ್ಕಿಲ್ಲ, ಸೊ ನೀವು ಕಣ್ಣಾರೆ ಕಂಡಂತವರು, ಸೊ ನೀವು ಸಾಕ್ಷಿಯಾಗಿ ಹೇಳೋದು.
ಹೌದು, ಅದರಲ್ಲಿ ಸಾಕ್ಷಿಯಾಗಿ ಅದರಲ್ಲಿ ಸಮರ್ಪಕವಾಗಿ ಈಗ ಯಾರು ಬಂದಿದ್ದಾರೆ, ಯಾ- ಎಷ್ಟು ಗಂಟೆಗೆ ಬಂದಿದ್ದಾರೆ ಅಂತ ಆ, ಗೊತ್ತಾಗ್ತಾ ಇಲ್ಲ.
ಹ್ಮ್
ಆ, ಈಗ C C T V technology ಅವರು ಯಾರು ಇದ್ದಾರೆ ಅವರನ್ನು ನಾನು ಕರೆಸಿದ್ದೇನೆ ಈಗ ಮೂರು ಗಂಟೆಗೆ.
ಹ್ಮ್ ಹ್ಮ್ ಹ್ಮ್
ಅವರು ಬಂದು ನಾನು ಅದು ನಾನು ಅದನ್ನು ಹುಡುಕಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಓಕೆ, ಇನ್ನೊಂದು ಇಲ್ಲಿ ಮುಖ್ಯವಾದ ವಿಷಯ, ಇದು ತುಂಬಾ ಸೂಕ್ಷ್ಮವಾದ ವಿಷಯ, ಗಂಭೀರ ವಿಷಯ. ಒಂದು ಹೊರಗಡೆ ಇರುವಂತಹ ಅಭಯನಂದಿಯ ಮುಂಭಾಗಿರುವಂತಹ ಕಾಣಿಕೆ ಹುಂಡಿ ಹೊರಗಡೆ ಇತ್ತು ಒಂದು ವಿಷಯ. ಸೊ ಅದನ್ನ ಒಳಗಡೆ ಇಡುವಂತ ಕೆಲಸವನ್ನು ಇವಾಗ ಮಾಡ್ಬೇಕಾಗಿತ್ತು. ಸೊ ಅದು ಯಾಕೆ ಅಷ್ಟೊಂದು ಅದರ ಬಗ್ಗೆ ಒಂದು ನಿರ್ಲಕ್ಷ್ಯ ತರ ತೋರಿಸಿದ್ರಿ ಅಂತ?
ನಿರ್ಲಕ್ಷ್ಯ ಏನಿಲ್ಲ, ನಾನು ಸಹ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿ ನನ್ನ ಜವಾಬ್ದಾರಿ.
ಹ್ಮ್
ಅದಕ್ಕೆ ಲಾಕ್ ಇತ್ತು, ಕೀ ಉಂಟು ಅದಕ್ಕೆ.
ಹ್ಮ್
ಆ, ಕೀಯನ್ನೇ ಕಟ್ ಮಾಡಿ ಕೊಂಡೋಗಿದ್ದಾರಂತೆ. ಅದರಲ್ಲಿ ನಮ್ಮ ನಿರ್ಲಕ್ಷ್ಯತೆ ಬರುವುದಿಲ್ಲ.
ಹ್ಮ್ ಹ್ಮ್.
ನಾನು ಸಹ ಒಬ್ಬ
ಅಲ್ಲ, ಅದರ ಕೀ ಕಟ್ ಮಾಡೋದು ತುಂಬಾ ಕಷ್ಟ ಏನಲ್ಲ, ಮ- ಮನೆಯ ಬಾಗಿಲನ್ನೇ ಕಟ್ ಮಾಡ್ತಾರೆ. ಸೊ ಹಾಗಾಗಿ ಅಂತ ಅಂದ್ರೆ ಜಾತ್ರೋತ್ಸವ ಆದ ನಂತರ ಸುಮಾರು ಕಾಣಿಕೆಗಳು ಅದ್ರಲ್ಲಿ ಬಿದ್ದಿರುತ್ತೆ. ಜ- ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಜನಗಳು ಆ ಒಂದು ಭಾ- ಭಾವನೆಯಿಂದ ಕೊಡುವಂತಹ ಕಾಣಿಕೆ. ಸೊ ಅಲ್ಲಿ ತುಂಬಾ ಆ, ಆ ಜಾತ್ರೋತ್ಸವದಲ್ಲಿ ತು- ಅಲ್ಲ, ಆ, ತುಂಬಾ ಸಾವಿರಾರು, ಒಂದು ಸಾವಿರ ಅಂತ ಹೇಳಿದ್ರೆ ನಾಲ್ಕು ಗ್ರಾಮಕ್ಕೆ ಬರುವಂತಹ ಭಕ್ತಾದಿಗಳು ಬರುವಂತವ್ರು. ಸೊ ಅಷ್ಟು ತುಂಬಿರುತ್ತೆ. ಸೊ ಅದು ನೀವು ಆ ತಕ್ಷಣಕ್ಕೆ ಅದಕ್ಕೆ ಏನಾದ್ರು ಕ್ರಮ ಕೈಗೊಳ್ಬೇಕಾಗಿತ್ತಲ್ಲ ಅನ್ನುವಂಥದ್ದು.
ಇನ್ನು ಅದನ್ನು ನಾವು ಅಲ್ಲಿ ಕೀ ಹಾಕಿ ಲಾಕ್ ಹಾಕಿ ಇಡುವಂತ ವ್ಯವಸ್ಥೆಯನ್ನು ಇಡುವುದಿಲ್ಲ.
ಹ್ಮ್
ಅದನ್ನು ಸಂಜೆ ಹೊತ್ತಿಗೆ ವಾಪಸ್ ದೇವಸ್ಥಾನದ ಒಳಗೆ ಇಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ ಮಾಡ್ತೇವೆ.
ಹ್ಮ್. ಸೊ ಇನ್ನು ಮುಂದೆ ಮಾಡ್ತೀರಾ? ಓಕೆ, ಸೊ ನಿಮ್ಮ ನೆಕ್ಸ್ಟ್ ಕ್ರಮ ಏನು ಅನ್ನೋದು?
ನೋಡುವ, ಇದು ಪೊಲೀಸ್ ಇಲಾಖೆ ಅವರಲ್ಲಿ ಮನವಿ ಮಾಡಿ ಏನು ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡುವ ಅಂತ.
ಹ್ಮ್. ಓಕೆ, ಇನ್ನೊಂದು ನಮ್ಮ ಪ್ರಶ್ನೆ ಕೂಡ ಹೌದು, ಇದು ಭಕ್ತಾದಿಗಳ ಪ್ರಶ್ನೆ ಕೂಡ ಹೌದು. ನಾವು ಯಾವ್ದು ಕೂಡ ಯಾರ ಪರ ಕೂಡ ಅಲ್ಲ, ಯಾರ ವಿರೋಧ ಕೂಡ ಅಲ್ಲ. ನಾವು ಏಕಪಕ್ಷೀಯವಾಗಿ ಯಾವನು ಯಾವ್ದು ಕೂಡ ಮಾಡೋದಿಲ್ಲ. Because ನಾವು ನಿನ್ನೆ ಕೂಡ ಆ, ಮಧ್ಯಾಹ್ನ ಬಂದವರು ಸಂಜೆ ತನಕ ಇಲ್ಲಿ ವೇಟ್ ಮಾಡಿದ್ವಿ. ಯಾಕೋಸ್ಕರ ಅಂತ ಹೇಳಿದ್ರೆ ಕೇವಲ ಒಬ್ಬರ ಪರವಾಗಿ ನಾವು ಆಮ್, ಅವರ ಒಂದು ಮಾಹಿತಿ ಅಥವಾ ಅವರ ಒಂದು ಅಭಿಪ್ರಾಯ ಕಲೆ ಹಾಕೋದಲ್ಲ, ನಮ್ಗೆ ನಿಮ್ಮ ಕಡೆ ಕೂಡ ಬೇಕಾಗಿತ್ತು. ಬಟ್ ನಿನ್ನೆ ನಿಮ್ಗೆ ಯಾರು ಸಿಕ್ಕಿಲ್ಲ ನೀವು. ಸೊ ಇವತ್ತು ಬಂದ್ವಿ. ಸೊ ನಂಗೆ ನಿಮ್ಮ ಕಡೆಯಿಂದ ಬೇಕಾಗಿರುವಂತದ್ದು, ಸೊ ಇಷ್ಟೆಲ್ಲ ಇಲ್ಲಿ ಅಭಿವೃದ್ಧಿ ಕಾಮಗಾರಿ ಆಗಿದೆ, ಕೆಲಸಗಳಾಗಿದೆ, ಆದ್ರೂ ಕೂಡ ಕೆಲವರು ಭಕ್ತಾದಿಗಳು ತುಂಬಾ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಕರೆಕ್ಟ್ ಆಗಿ ಇಲ್ಲಿ ವ್ಯವಸ್ಥೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಮೇಂಟೆನೆನ್ಸ್ ಆಗ್ತಾ ಇಲ್ಲ, ಕರೆಕ್ಟ್ ಆಗಿ ನಿಮಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಒಂದು ಸಭೆ ಆದ್ರೆ ನಮ್ಗೆ ಯಾರು ಕೂಡ ಕರೆ ಮಾಡಿ ಹೇಳೋದಿಲ್ಲ. ಸೊ ನಾವು ಭಕ್ತಾದಿಗಳು ಬರೋಕೆ ಸಿದ್ಧ ಇದೀವಿ, ನಮ್ಗೆ ಸಮಿತಿ ಬಗ್ಗೆ ಆಗ್ಲಿ ಯಾವುದೇ ಕೂಡ ಬೇಜಾರಿಲ್ಲ, ಸಮಿತಿಯ ಬಗ್ಗೆ ನಮ್ಗೆ ಯಾವ ದ್ವೇಷ ಕೂಡ ಇಲ್ಲ, ನಾವು ಭಕ್ತರಾಗಿ ಇಲ್ಲಿ ಬರೋದಕ್ಕೂ ನಮ್ಗೆ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ ಅನ್ನೋ ಮಾತನ್ನು ಕೂಡ ಅನೇಕ ಭಕ್ತಾದಿಗಳು ಹೇಳ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಉತ್ತರ?
ವ್ಯವಸ್ಥಾಪನಾ ಸಮಿತಿ ಆದ ತಕ್ಷಣ ಕೆಲವು ಲೋಪದೋಷಗಳು, ಕೆಲವು ವ್ಯವಸ್ಥೆಯ ಲೋಪದೋಷಗಳು ಖಂಡಿತ ಆಗಿದ್ದು ಖಂಡಿತ ಲೋಪದೋಷ, ಅದನ್ನು ನಾವು ಸರಿಪಡಿಸಿಕೊಂಡು ಹೋಗಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅಪಪ್ರಚಾರಕ್ಕೆ ನಾನು ಇದೆ ಕೆಲವು ವಾಟ್ಸಪ್ಗಳಲ್ಲಿ ಅವರ ಕೆಲವು ಗ್ರೂಪುಗಳಲ್ಲಿ ಎಲ್ಲ ಅಪಪ್ರಚಾರ ಬರಹಗಳು ಎಲ್ಲ ಇರ್ತದೆ, ಅದಕ್ಕೆ ನಾನು ಪ್ರತಿಕ್ರಿಯೆ ನೀಡುವುದಿಲ್ಲ.
ಹ್ಮ್ ಏನು ಅಪಪ್ರಚಾರ ಮಾಡಿದ್ರು? ಹ್ಮ್
ನಾವು ಒಬ್ಬ ನಾನೊಬ್ಬ ದೈವಭಕ್ತ, ದೈವಭಕ್ತನಾಗಿ ದೇವರು ಅದನ್ನು ನೋಡಿಕೊಳ್ತಾರೆ.
ಹ್ಮ್ ಹ್ಮ್.
ಹಿಂದೂ ನಮ್ಮ ಸಂಸ್ಕೃತಿಯಲ್ಲಿ ದೇವರು ತೂವನ್ ಬೇರೆ, ದೇ ದೇವರು ನೋಡ್ಕೊಳ್ತಾರೆ, ನೋಡುವ, ಕಾದು ನೋಡುವ, ಅವರು ಅವರೇ ಶಿಕ್ಷೆ ಕೊಡಬೇಕು ಇದಕ್ಕೆಲ್ಲ.
ಅಲ್ಲ, ನಿಮ್ಮ ಉತ್ತರ ಬೇಕಾಗುತ್ತಲ್ಲ, ಯಾಕೆ ಈ ತರ ಆಗುತ್ತೆ ಅಂತ ಉತ್ತರ ಬೇಕಲ್ಲ. ಸೊ ಒಬ್ಬ ಸಮಿತಿಯಲ್ಲಿ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿದ್ದುಕೊಂಡು ನಿಮ್ಮ ಉತ್ತರ ಅವರಿಗೆ ಬೇಕಾಗುತ್ತೆ ಅನ್ನೋದು, ಯಾಕೆ ಈ ತರ ಆಗ್ತಾ ಇದೆ ಅನ್ನೋದು.
ನಾನು ಉತ್ತರ ಕೊಡ್ಲಿಕ್ಕೆ ಆ, ಕೆಲವು ಭಕ್ತರು ಅದಕ್ಕೆ ತಕ್ಕಾಗಿ ನಡೆದುಕೊಡ್ಲಿಲ್ಲ.
ಹ್ಮ್
ಈಗ ಪೊಲೀಸ್ ಠಾಣೆಗೆ ದೂರು ದಾಖಲಾಗಿದೆ.
ಹ್ಮ್
ಈ ಹಿಂದೆ ಜಾತ್ರಾ ಸಮಸ್ತ ಉತ್ಸವದ ಸಮಯದಲ್ಲಿ ಅದರಿಂದ ಮೊದಲು ಆದ ಘಟನೆಗಳ ಬಗ್ಗೆ ನಾವು ದೂರು ದಾಖಲಿಸಿದ್ದೇವೆ ಪೊಲೀಸ್ ಠಾಣೆಗೆ.
ಹ್ಮ್
ಆ ಒಂದು ದೇವಸ್ಥಾನದಲ್ಲಿ ಒಬ್ಬ ವ್ಯವಸ್ಥಾಪನಾ ಸಮಿತಿಯ ಸಮಿತಿಯಲ್ಲಿ ಭಕ್ತರು ತಾನು ಹೇಗೆ ನಡೆದುಕೊಳ್ಳಬೇಕು ಅನ್ನುವುದನ್ನು ಅವರು ನಡೆದುಕೊಳ್ಳಲಿಲ್ಲ.
ಹ್ಮ್
ಅವಾಚ್ಯ ಶಬ್ದಗಳಿಂದ ಬೈಯುವುದು, ಆ ಆ, ಏನೆಲ್ಲ ಬೈಯುವುದು, ಅದಕ್ಕೆ ಅದಕ್ಕೆ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಲ್ಲ.
ಹ್ಮ್
ಎಲ್ಲ ದಾಖಲೆಗಳಿದೆ, ಮುಂದಿನಗಳಲ್ಲಿ ನಾನು ಅದನ್ನು ದಾಖಲೆ ನಿಮಗೆ ಕೊಡ್ತೇನೆ.
ಓಕೆ, ಇನ್ನೊಂದು, ಇದು ಆಕ್ಚುಲಿ ಒಬ್ಬ ಮಾಧ್ಯಮ ಇದ್ದುಕೊಂಡು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಸೊ ಕಳವಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದು ಈಗ ನಲ್ವತ್ತೆಂಟು ಗಂಟೆ ನಾವು ಹೇಳ್ಬೋದು. ಆ ಇಷ್ಟೊತ್ತು ಕೂಡ ನೀವು ಕಂಪ್ಲೇಂಟ್ ಕೊಡೋದವ್ರು ಇವತ್ತು ನೀವು ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದೀರಾ. ಸೊ ಯಾಕೆ ಎಷ್ಟೊಂದು ನೀವು ತಡವಾಗಿ ಕಂಪ್ಲೇಂಟ್ ಕೊಡುವಂತದಕ್ಕೆ ಯಾಕೆ ಯಾಕೆ ಮುಂದಾದ್ರಿ ಅನ್ನೋ?
ಅಲ್ಲ, ನಾನೇ ನಾಳೆ ನಿನ್ ನಿನ್ನೆ ನಾನು ಇರಲಿಲ್ಲ. ಮತ್ತೆ ಕ ಸಮಿತಿಯ ಸದಸ್ಯರನ್ನು ನಾನು ಸಂಪರ್ಕಿಸಿದ್ದೇನೆ. ಅವರು ಸಹ ಕ- ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಇದ್ದದ್ದು. ಮತ್ತೆ ನೀವು ನಮಗೆ ಒಂದು ಮುಕ್ಕಾಲಕ್ಕೆ ಫೋನ್ ಮಾಡಿದ್ದು, ಒಂದು ಎರಡೂವರೆಗೆ ಬ ಅಲ್ಲಿಗೆ ಬರ್ತಾರೆ, ನಾವು ಬರ್ತೇವೆ ಅಂತ ಹೇಳಿದ್ದು. ನಾನು ನಿಮ್ಮಲ್ಲಿ ಉತ್ತರಿಸಿದ್ದೇನೆ ಐದು ಗಂಟೆಗೆ ಬರ್ತೇನೆ ಅಂತ. ಐದು ಗಂಟೆಗೆ ನನಗೆ ಬರ್ಲಿಕ್ಕೆ ಆಗ್ಲಿಲ್ಲ. ನಾನು ಮನೆಗೆ ಬರುವಾಗ ಒಂಬತ್ತು ಗಂಟೆ ಆಗಿದೆ. ಅದು ಸಹ
ಅಲ್ಲ, ಯಾರಾದ್ರೂ ಒಬ್ಬರದ್ದು ಕಳಿಸ್ಕೊಟ್ಟು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ದೂರನ್ನು ಕೊಡ್ಬೋದಿತ್ತಲ್ಲ, ಅಥವಾ ಆಗಿದ್ದು ಮೊನ್ನೆ ರಾತ್ರಿ ಒಂದು ಮುಕ್ಕ
ಅದಕ್ಕೆ ನಾ- ನಾನೇ ಸ್ವತಃ ಇವತ್ತು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೇನಲ್ಲ.
ದೂರು ಕೊ ಓಕೆ, ದೂರು ಕೊಟ್ಟಿದ್ದೀರಾ. ನೆಕ್ಸ್ಟ್ ಮಹಜರು ಆಗ್ಬೇಕಲ್ಲ, ಅವರು ಡಿಪಾರ್ಟ್ಮೆಂಟ್ ಅವ್ರು ಏನಂತ ಹೇಳಿದ್ರು ನಿಮ್ಗೆ?
ಹೌದು ಹೌದು.
ಇನ್ಸ್ಪೆಕ್ಟರ್ ಏನಂತ ಹೇಳಿದ್ರು?
ನ- ನೀವು ಹೋಗಿ, ನಾನು ಬರ್ತೇನೆ ಅಂತ ಹೇಳಿದ್ದಾರೆ.
ಇನ್ನೊಂದು ನಮ್ಗೊಂದು ಅಲ್ಲಿ ಒಂದು ಕರೆ ಬಂತು, ಏನಂತ ಹೇಳಿದ್ರೆ ಆ ಅಭಯನಂದಿಗೂ ನಮ್ಮ ಸಮಿತಿಗೂ ಯಾವುದೇ ಸಂಬಂಧ ಇಲ್ಲ. ಸೊ ಸುದ್ದಿ ನ್ಯೂಸ್ನವರು ಇದರ ಬಗ್ಗೆ ಒಂದು ಭಕ್ತಾದಿಗಳ ಮಾತನ್ನ ಕೇಳಿಕೊಟ್ಟು ಕೆಲವೊಂದು ಸುದ್ದಿ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಅಲ್ಲಿ ಒಂದು ಹೋಗ್ಬಿಟ್ಟು ನೀವು ದೂರು ಕೊಟ್ಟಿರುವಂತ ಮಾತು ಕೂಡ ನಮ್ಗೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಬಂತು. ಸೊ ಇದ್ರ ಬಗ್ಗೆ ನೀವು ನೀವೇ ಇದರ ಬಗ್ಗೆ ಹೇಳಿ.
ಇಲ್ಲ, ಇದರ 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 ಬಗ್ಗೆ ಮುಂದಿನ ದಿನಗಳ ದಿನಗಳಲ್ಲಿ ಆ, ತಂತ್ರಿಗಳ ಮಾರ್ಗದರ್ಶನದಲ್ಲಿ, ನಮ್ಮ ಪ್ರಧಾನ ಅರ್ಚಕರ ಮಾರ್ಗದರ್ಶನದಲ್ಲಿ, ನಿನ್ನೆ ನಾನು ಮೊನ್ನೆ ಇದು ಗಿಡ ಮುರಿದ ಆ, ಮರುದಿನ ನಾನು ತಂತ್ರಿಗಳಲ್ಲಿ ಕರೆ ಮಾಡಿ ಹೇಳಿದ್ದೇನೆ, ತಂತ್ರಿಗಳೇ ಹೀಗೆ ಹೀಗೆ ಆಗಿದೆ ಅಂತ. ಅವರು ಹೇಳಿದರು ಮುಂದಿನ ದಿನಗಳಲ್ಲಿ ಅದು ಅಶುಭ ಲಕ್ಷಣ, ಆ, ಹಾಗೆ ಆಗಬಾರ್ದಿತ್ತು, ಆ, ಹೇಗೆ ಆಗಿದೆ ಅಂತ ಸಹ ನಮಗೆ ಗೊತ್ತಿಲ್ಲ. ಆ, ಮುಂದಿನ ದಿನಗಳಲ್ಲಿ ಅಲ್ಲಿ ಪ್ರಶ್ನಾ ಚಿಂತನೆ ಮಾಡಿ ಅದನ್ನೊಂದು ಸರಿಪಡಿಸುವ ಕೆಲಸ ಮಾಡುವ ಅಂತ ಅವರು ನಮಗೆ ಸಲಹೆಯನ್ನು ಕೊಟ್ಟಿದ್ದಾರೆ.
ಇದನ್ನ ಪ್ರಶ್ನೆ ಕೇಳ್ತೀನಿ, ಬಟ್ ನಾನು ಕೇಳಿದ ಪ್ರಶ್ನೆ ಬೇರೆ ಆಗಿತ್ತು. ಸೊ ಅಭಯನಂದಿಗೂ ಸಮಿತಿಗೂ ಸಂಬಂಧ ಇಲ್ಲ ಅಂತ ಒಂದು ಅಲ್ಲಿ ಹೋಗಿ ದೂರು ಕೊಟ್ಟಿದ್ರಿ ಅನ್ನುವಂತ ಒಂದು ನಮ್ಗೆ ಆ ಮಾಹಿತಿ ಬಂತು, ಅಲ್ಲಿಂದ ಕೂಡ ಕರೆ ಬಂತು. ಸೊ ಇದರ ಬಗ್ಗೆ ನಿಮ್ಮ ಉತ್ತರ ಏನು ಅಂತ, ನೀವು ಹೋಗಿದ್ದ ಹೌದಾ, ಈ ತರ ಹೇಳಿದ್ದ ಹೌದಾ ಅಂತ?
ಇಲ್ಲ ಇಲ್ಲ, ನಾನು ನಾನು ಹೇಳಿಲ್ಲ.
ಹ್ಮ್
ನಾನು ದೂರು ಕೊ- ಸಲ್ಲಿಸಲಿಕ್ಕೆ ಹೋದದ್ದು, ಇದರ ಬಗ್ಗೆ ನಾನು ಪ್ರಸ್ತಾವ ಪಡಲಿಲ್ಲ.
ಹ್ಮ್ ಮಾಡಿಲ್ಲ.
ಇಲ್ಲ.
ಓಕೆ, ಇನ್ನೊಂದು ಅಶ್ವತ್ಥ ಮರ ಅಂದ್ರೆ ಹಿಂದೂ ಧರ್ಮದಲ್ಲಿ ಅಶ್ವತ್ಥ ಮರಕ್ಕೆ ವಿಶೇಷ ಗೌರವ ಇದೆ, ಅದಕ್ಕೆ ಮಹತ್ವ ಕೂಡ ಬೇರೆ ಇರುವಂತದ್ದು. ಸೊ ಕಳೆದ ಬಾರಿ ಬ್ರಹ್ಮಕಲಶೋತ್ಸವ ಸಮುದ್ರ ಸಂದರ್ಭದಲ್ಲಿ ಆ ಅಶ್ವತ್ಥ ಗಿಡವನ್ನ ನೆಟ್ಟಿರುವಂತದ್ದು, ಇದೀಗ ಅದು ತುಂಡಾಗಿ ಬಿದ್ದಿದೆ. ಸೊ ನಿಮ್ಮ ಗಮನಕ್ಕೆ ಇದು ಬಂದಿದ್ದು ಯಾವಾಗ, ಇದರ ಹೇಗೆ ತುಂಡಾಗಿ ಬಿದ್ದಿರ್ಬೋದು ಅಂತ? ಸೊ ಕೆಲವರು ಹೇಳ್ತಾರೆ ಮಂಗನಿಂದ ಅಂತ. ಸೊ ನಿಮ್ಮ ಪ್ರಕಾರ ಅದು ಹೇಗೆ ತುಂಡಾಗಿ ಬಿದ್ದಿರ್ಬೋದು?
ಹ್ಮ್. ನಾನು ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟುವ ಕೊಡುವಾಗ ಇಪ್ಪತ್ತು ಇಪ್ಪತ್ತೈದು, ಇವತ್ತು ಬರಲಿಲ್ಲ ನೋಡಿ, ಅದು ಇಪ್ಪತ್ತು ಇಪ್ಪತ್ತೈದು ಈಗ ಇಲ್ಲಿ ತೊಂದರೆ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದಕ್ಕೆ ಸಹ ಹಾರಿ ಇರ್ಬೋದು. ಅದು ಹೇಗೆ ತುಂಡಾಗಿದೆ ಅಂತ ನಮಗೆ ಸಹ ಗೊತ್ತಿಲ್ಲ ಹೇಗೆ ಆಗಿದೆ ಅಂತ.
ಹ್ಮ್
ಆ ತುಂಡಾದ ಮರುದಿನ ಬೆಳಿಗ್ಗೆ ನನಗೆ ಮಾಹಿತಿ ಬಂತು ಈಗ ತುಂಡಾಗಿದೆ ಅಂತ. ಆದ ಮರುದಿನವೇ ನಾನು ತಂತ್ರಿಗಳಲ್ಲಿ ಮಾತಾಡಿದ್ದೇನೆ, ಆ, ಹೀಗೆ ಹೀಗೆ ಆಗಿದೆ ಗುರುಗಳೇ, ಹೇಗೆ ಏನು ಮಾಡುವುದು ಅಂತ.
ಹ್ಮ್.
ಅದಕ್ಕೆ ಅವರು ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಓಕೆ.
ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೇನೆ, ಈ ಶಿವರಾತ್ರಿ ಕಳೆದ ನಂತರ ತಿಳಿಸ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್. ಓಕೆ, ಪ್ರಶ್ನಾ ಚಿಂತನೆ ಮಾಡ್ತೀವಿ ಅಂತ.
ಮಾಡ್ತೇನೆ ಅಂತ ಹೇಳಿದ್ದಾರೆ.
ಇನ್ನೊಂದು ಒಳಗಡೆ ತುಳಸಿ ಗಿಡ ಕೂಡ ತುಂಡಾಗಿದೆ, ಅದರ ಕೂಡ ಯಾರೋ ತುಂಡು ಮಾಡಿದ್ದಾರೆ ಅಂತ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹರಿದಾಡ್ತಾ ಇದೆ.
<laughs> ಅಲ್ಲ ಅಲ್ಲ ಅಲ್ಲ, ಅದು ಅದರಲ್ಲಿ ಅದರ ಗಿಡದ ಎಲೆಗಳು ಆ, ಹುಳ ಬಂದು ಕೊಳೆತಾಗಿದೆ.
ಅದು ತುಂಡಾಗಿದ್ದು ನಿಜನಾ? ಹ್ಮ್.
ಒಬ್ಬ ಭಕ್ತರು ಅದನ್ನು ಚಿವುಟಿ ಅದನ್ನು ತೆಗೆದದ್ದು.
ಹ್ಮ್.
ಅದಕ್ಕೆ ಅದನ್ನು ಅಪಪ್ರಚಾರ ಮಾಡಿದ್ದಾರೆ ಹೊರತು ಅದು ಸತ್ಯತೆ ಅಲ್ಲ.
ಹ್ಮ್.
ಅದಕ್ಕೆಲ್ಲ ನಾನು ಪ್ರತಿಕ್ರಿಯೆ ನೀಡುವುದಿಲ್ಲ.
ಹ್ಮ್.
Thank you, ಧನ್ಯವಾದ.
ಓಕೆ, ಧನ್ಯವಾದಗಳು. ಇವಿಷ್ಟು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ದಿನೇಶ್ ಕೊಂಡೆಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಓಡೀಲು.